Thiruchitrambalam. Om Shiva Thiruchitrambalam.
Thiruchitrambalam. ಗುರುವೇ ಶರಣಂ. ನಮಃ ಶಿವಾಯ್, ನಮಃ ಶಿವಾಯ್, ನಮಃ ಶಿವಾಯ್.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ಗುರು ಬೇಕು ಅಂತೇಳಿ ಬಹಳ ಆಸೆಯಿಂದ ಬರ್ತಾರೆ. ಗುರು ಬೇಕು ಅಂತೇಳಿ, ಗುರುವಿನ ಸೇವೆ ಮಾಡಬೇಕು ಅಂತೇಳಿ ಬಹಳ ಆಸೆ ಇರ್ತದೆ. ಗುರು ಸಿಕ್ಕಿದ ನಂತರ ಒಂದು ಪ್ರೀತಿ ಉಂಟಾಗ್ತದೆ. ಆ ಪ್ರೀತಿ ಉಂಟಾದಾಗ ಏನಾಗ್ತದೆ, ಒಂದು ಸ್ವಾರ್ಥ ಬರ್ತದೆ, ನನ್ನದು ಅಂತೇಳಿ. ನನ್ನದು ಎಂಬ ಈ ಸ್ವಾರ್ಥ ಯಾವಾಗ ಬರ್ತದೋ ಆವಾಗ ಗುರು ಸ್ವಲ್ಪ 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 ದೂರ ಮಾಡ್ತಾನೇ ಇರ್ತಾರೆ. ನನ್ನದು ಅಂತೇಳಿ ಬಂದಾಗ, ನನ್ನದದು ಅಂತೇಳಿ ಬಂದಾಗ, ಇದು ಪ್ರಪಂಚದ್ದು, ಇದು ಯಾರಿಗೂ ಸ್ವಂತ ಅಲ್ಲ ಅಂತ ಹೇಳುವಾಗ ಜೊತೆಗೇ ಇರ್ತಾರೆ. ಇಷ್ಟೇ ಆಗೋದು ವಿಚಾರ. ಆಧ್ಯಾತ್ಮಿಕದ ಹುಡುಕಾಟದಲ್ಲಿ ಆಧ್ಯಾತ್ಮಿಕದ ಬಗ್ಗೆ ರಿಸರ್ಚ್ ಮಾಡುವವರು, ಆಧ್ಯಾತ್ಮಿಕ ದಾರಿಯಲ್ಲಿ ಹೋಗುವವರು, ಜ್ಞಾನ ಮಾರ್ಗದಲ್ಲಿ ಹೋಗುವವರು, ಇವರೆಲ್ಲ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಒಂದು ಗುರುವನ್ನು ಹುಡುಕ್ತಾ ಇರ್ತಾರೆ.
ಹಾ
ಅವರ ಅಂತರಾತ್ಮ ಹೇಳ್ತಾ ಇರ್ತದೆ, ಗುರು ಬೇಕು, ಗುರು ಬೇಕು, ಗುರು ಬೇಕು, ಗುರು ಬೇಕು ಅಂತೇಳಿ ಅವರ ಅಂತರಾತ್ಮ ಯಾವುದೋ ಒಂದು ರೀತಿಯಲ್ಲಿ ಹೇಳ್ತಾ ಇರ್ತದೆ. ಅವರ ಅಂತರಾತ್ಮ ಆ ರೀತಿ ಹೇಳುವ ಸಮಯದಲ್ಲಿ ಆ ಯಾವುದೋ ಒಂದು ರೀತಿಯಲ್ಲಿ ಅವರಿಗೊಂದು ಗುರು ಸಿಕ್ಕಿಕೊಳ್ತಾರೆ ಅವರ ಜೀವನದಲ್ಲಿ. ಯಾವುದೋ ಒಂದು ರೀತಿಯಲ್ಲಿ ಗುರು ಬಂದು ಬಿಡ್ತಾರೆ ಅವರ ಜೀವನದಲ್ಲಿ.
ಹಾ
ಅದು ಅವರ ಜೀವನದಲ್ಲಿ ಗುರು ಬಂದಾಗೆ ಕಾಣೋದು. ಆಕ್ಚುಲಿ ಅವರ ಜೀವನದಲ್ಲಿ ಗುರು ಬರಲಿಲ್ಲ, ಅರ್ಥ ಆಯ್ತಲ್ವಾ?
ಹಾ
ಆ ಇವನೇ ಮುಂದೆ ಹೋಗಿ ನಿಂತ, ಇವನೇ ಮುಂದೆ ಹೋಗಿ ನಿಂತ ಅಲ್ಲಿ ಗುರುವೇ ಅಂತೇಳಿ ಹೇಳುದು ಅರ್ಥ ಆಯ್ತಾ?
ಅರ್ಥ ಆಯ್ತು.
ಹಾ, ಈ ಸತ್ಯ ವಿಷಯ.
ಹಾ
ಹಾಗೆ ಭಕ್ತ ಹುಡುಕಿಕೊಂಡು ಬರುವುದು ಭಗವಂತನನ್ನು, ಭಕ್ತನ ಭಕ್ತಿಗೆ ಮೆಚ್ಚಿ ಭಗವಂತ ಭೂಮಿಗೆ ಬರುವುದು ಯಾವುದೋ ಒಂದು ರೀತಿಯಲ್ಲಿ. ಭಗವಂತ ಭೂಮಿಗೆ ಯಾವುದೋ ಒಂದು ರೀತಿಯಲ್ಲಿ ಬರ್ತಾನೆ. ತಿಳಿದವರು ಆ ರೂಪಕ್ಕೆ ಗುರು ಅಂತ ಹೇಳಿದ್ದಾರೆ.
ಗುರು.
ತಿಳಿದವರು ಆ ರೂಪಕ್ಕೆ ಹೇಳಿದು ಗುರುದೇವ ಅಂತೇಳಿ. ಮಹಾಮಹಾಜ್ಞಾನಿಗಳು, ಯೋಗಿಗಳು, ಋಷಿಮುನಿಗಳೆಲ್ಲ ಭಗವಂತ ಅಂತ ಹೇಳಿಲ್ಲ, ಅವರೆಲ್ಲ ಗುರುದೇವ ಅಂತ ಹೇಳಿದ್ರು. ಈ ಸತ್ಯ ವಿಷಯ.
ಹಾ
ಬರಬರ್ತಾ ಬರಬರ್ತಾ ಕಾಲದಲ್ಲಿ ಆ ಗುರುದೇವ ಅಂತ ಹೇಳುವ ವಿಚಾರ ಒಂದು ಮಾನವ ರೂಪದಲ್ಲಿದ್ದ ಕಾರಣ ಈ ರೂಪ ಒಂದಲ್ಲ ಒಂದು ದಿವಸ ನಶ್ವರ ಆಗ್ತದೆ, ಈ ರೂಪ ಒಂದಲ್ಲ ಒಂದು ದಿನ ಅಳಿದು ಹೋಗ್ತದೆ. ಆದರೆ ನನ್ನ ಒಳಗಿರುವ ಜ್ಞಾನ ಅಳಿದು ಹೋಗಬಾರ್ದು, ನನ್ನ ಒಳಗಿರುವ ಸತ್ಯ ಅಳಿದು ಹೋಗಬಾರ್ದು. ಇದು ಪ್ರಪಂಚದಲ್ಲಿ ಶಾಶ್ವತವಾಗಿರಬೇಕು. ಆಗ ಮನುಷ್ಯನಿಗೆ ಬೇಕಾದ ವಿಚಾರ ಏನು ಎಂಬ ಸತ್ಯವನ್ನು ತಿಳಿದು ಭಗವಂತ ಅಂತೇಳುವ ಒಂದು ರೂಪವನ್ನು ಮಾಡಿಕೊಟ್ರು.
ಹಾ.
ನೀನು ಶರಣಾಗಲೇಬೇಕು ಅಂತೇಳಿ, ಎಲ್ಲಿಯಾದರೂ ಒಂದು ಕಡೆ ನೀನು ಶರಣಾಗಲೇಬೇಕು, ಆ ಭಗವಂತನಿಗೆ ನೀನು ಶರಣಾಗಲೇಬೇಕು ಅಂತೇಳಿ, ಯಾವುದೋ ಒಂದು ರೀತಿಯಲ್ಲಿ ಭಗವಂತನಿಗೆ ಶರಣಾಗು. ನಾನು ನಾಳೆ ಸತ್ತು ಹೋಗ್ತೇನೆ, ಹ್ಮ್ ನಾಳೆ ನಾನು ಸತ್ತು ಹೋದರೆ ಅದು ಒಂದ ಅಲ್ಲಿಗೆ ಅಳಿದು ಹೋಗ್ಬೋದು, ಅದು ಮುಂದುವರಿಲಿಕ್ಕೆ ಸಾಧ್ಯ ಇಲ್ಲ.
ಹಾ.
ಯಾವುದು ಈ ಸಂಸ್ಕಾರ, ಈ ಜ್ಞಾನ, ಈ ಒಂದು ಶರಣಾಗತಿ ಸ್ಥಿತಿ, ಒಂದು ಪೂಜೆ, ಇದೆಲ್ಲವೂ ನನ್ನಲ್ಲೇ ಹೋಗ್ಬೋದು. ಆದರೆ ಇದು ಪ್ರಪಂಚದಲ್ಲಿ ಶಾಶ್ವತವಾಗಿರಬೇಕು. ಆಗ ಆ ಶಕ್ತಿಗೆ, ಪ್ರಪಂಚ ಶಕ್ತಿಗೆ, ಆ ದೈವಿಕ ಶಕ್ತಿಗೆ ಒಂದು ರೂಪವನ್ನು ಕೊಟ್ಟು ಭಗವಂತನನ್ನು ಪೂಜಿಸಿ, ದೇವರನ್ನು ಪೂಜಿಸಿ ಅಂತ ಹೇಳಿದರು. ಹೇಳೋದು ಅರ್ಥ ಆಯ್ತಾ?
ಹ್ಮ್.
ಇದು ಯಾಕೆ ಹೇಳಿದ್ದು ಅಂತೇಳಿ? ಹಾ, ಸ್ವಾರ್ಥ ಅಂತೇಳಿ ಬಂದರೆ ಗುರುವಿನ ಹತ್ರ ಮೊದಲು ಮೊದಲು ಬರುವಾಗ ಬಹಳ ಪ್ರೀತಿಯಿಂದಲೇ ಬರ್ತಾರೆ, ಬಹಳ ಭಕ್ತಿಯಿಂದಲೇ ಬರ್ತಾರೆ, ಸೇವೆಯನ್ನು ಮಾಡ್ತಾರೆ, ಎಲ್ಲವೂ ಮಾಡ್ತಾರೆ. ಹಾ, ಅದಾದ ನಂತರ ಯಾವುದೋ ಒಂದು ರೀತಿಯಲ್ಲಿ ಪ್ರೀತಿ ಹೆಚ್ಚಾಗ್ತದೆ, ಸೆಳೆತ ಹೆಚ್ಚಾಗ್ತದೆ, ಎಲ್ಲವೂ ಹೆಚ್ಚಾಗ್ತದೆ. ಹೆಚ್ಚಾಗುವ ಸಮಯದಲ್ಲಿ ಅದು ನನಗೆ ಬೇಕು ಅಂತ ಅನಿಸ್ತದೆ. ಅದು ನನಗೆ ಬೇಕು ಅಂತ ಅನಿಸುವಾಗ ಇಲ್ಲ, ನಾನು ಸಿಗುವುದಿಲ್ಲ ಅಂತ ಅವ್ರು ಹೇಳ್ತಾರೆ. ನನಗೆ ಬೇಕು ಅಂತ ಆದರೆ ತುಂಬ ಕಷ್ಟ ಉಂಟು, ಎಲ್ಲವನ್ನು ಸಹಿಸಿಕೊಳ್ಳಬೇಕು,
ಹ್ಮ್.
ಪ್ರತಿಯೊಂದು ವಿಚಾರವನ್ನು ಸಹಿಸಿಕೊಳ್ಳಬೇಕು. ಅದು ಒಳ್ಳೆಯದಾದರೂ ಸರಿ, ಕೆಟ್ಟದಾದರೂ ಸರಿ. ಎರಡು ವಿಚಾರವನ್ನು ಸಹಿಸಿಕೊಂಡ್ರೆ ಆ ಅಲ್ಲಿ ಒಳ್ಳೆಯದೆಷ್ಟುಂಟು ಕೆಟ್ಟದೆಷ್ಟುಂಟು ಅಂತೇಳಿ ಗೊತ್ತಾಗ್ತದೆ. ಆ ಒಳ್ಳೆಯದು ಕೆಟ್ಟದ್ದನ್ನು ಒಂದು ತೂಕ ಮಾಡ್ತಾರೆ. ಆ ಒಳ್ಳೆಯದು ಕೆಟ್ಟದ್ದನ್ನು ತೂಕ ಮಾಡಿ ಆ ಒಳ್ಳೆಯದಕ್ಕೆ ಎಷ್ಟು ಬೇಕು ಅಷ್ಟು ಕೊಟ್ಟೇ ಕೊಡ್ತಾರೆ. ಇದು ಸದ್ಗುರುವಿನ ಸ್ಥಿತಿ. ಆ ಒಳ್ಳೆಯದು ಕೆಟ್ಟದ್ದನ್ನು ನೋಡದೆ ಒಂದು ಒಳ್ಳೆಯದು ಕೊಡಲಿಕ್ಕೆ ಸಾಧ್ಯನೇ ಇಲ್ಲ, ಯಾವ ಗುರುವಿಂದಲೂ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಒಳ್ಳೆಯದು ಕೆಟ್ಟದ್ದು ನೋಡದೆ ಯಾವುದೇ ಗುರುವಿಂದಲೂ ಏನನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್.
ಈ ಸತ್ಯ ವಿಷಯ. ಅರ್ಥ ಆಯ್ತಾ? ಹ್ಮ್ ಬೇರೆ ಅಂತ ಹೇಳಲಿಕ್ಕಿಲ್ಲ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಶುಭವಾಗಲಿ.
ನಾನು ಎಂಬುದು ಸ್ವಲ್ಪ ದೂರ ಹೋಗಲಿ ಎಲ್ಲರಿಂದ. ನಾನು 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 ಎಂಬುದು ಸ್ವಲ್ಪ ದೂರ ಹೋಗಲಿ. ನಾನು ನಾನು ಎಂಬುದು ಸ್ವಲ್ಪ ದೂರ ಹೋದರೆ ಯಾವುದೋ ಒಂದು ರೀತಿಯಲ್ಲಿ ಒಳಿತಾಗ್ತದೆ ಅಂತ ಹೇಳುದು. ಹ್ಮ್ ಹೇಳ್ದರ್ಥ ಆಯ್ತಾ?
ಅರ್ಥ ಆಯ್ತು.
ಹ್ಮ್ ಇಷ್ಟೇ ವಿಷಯ. ಆ ನಾನು ಎಂಬುದು ಹೋಗಬೇಕು ಅಂತ ಹೇಳಿದ್ರೆ ನಾಚಿಕೆ ಮಾನ ಮರ್ಯಾದೆ ಎಲ್ಲ ಬಿಟ್ಟು ಒಂದು ದಿಗಂಬರ ಸ್ಥಿತಿಗೆ ಬರ್ತದೆ ಅದು ಕೊನೆಗೆ. ದಿಗಂಬರ ಅಂದ್ರೆ ಏನು? ಮನಸ್ಸು. ಆ ಮನಸ್ಸು ದಿಗಂಬರ ಆಗಿಬಿಡ್ತದೆ. ಮನಸ್ಸು ದಿಗಂಬರ ಆಗಿ ಬಿಟ್ಟಿತ್ತು ಅಂತ ಹೇಳಿದ್ರೆ ಮತ್ತೆ ಅಲ್ಲಿ ಎಲ್ಲ ಏನೂ ಇಲ್ಲ. ಅದೇ ದಿಗಂಬರ ದಿಗಂಬರ ದತ್ತ ಗುರುವೇ ದಿಗಂಬರ. ಅರ್ಥ ಆಯ್ತಾ?
ಹಾ.
ಹಾಗೆ ಆ ನಾನು ಎಂಬುದನ್ನು ಹೋಗಲಿಕ್ಕೆ ಬೇಕಾಗಿ ಈ ಮನುಷ್ಯ ಜನ್ಮದಲ್ಲಿ ಮಾಡುವ ಸತತ ಪ್ರಯತ್ನ. ಈ ಸತತ ಪ್ರಯತ್ನದಲ್ಲಿ ಕೊನೆಗೆ ಸಿಗುವ ಒಂದು ದೊಡ್ಡ ಒಂದು ಸ್ಟಾಪ್ ಯಾವುದು ಅಂತ ಹೇಳಿದರೆ ಅದು ಗುರು. ಅದು ಕೊನೆಗೆ ಸಿಗುವ ಸ್ಟಾಪ್ ಅದು. ಆ ಸ್ಟಾಪನ್ನು ನೀವು ದಾಟಿದ್ರೆ ಪರಿಪೂರ್ಣತೆಯನ್ನು ಕಂಡುಕೊಂಡ ಹಾಗೆ. ಆ ಸ್ಟಾಪನ್ನು ನೀವು ದಾಟಿದ್ರೆ ಅರ್ಥ ಆಯ್ತಾ? ಕೊನೆಯ ಸ್ಟಾಪ್ ಅದು, ಮುಗೀತಲ್ಲಿಗೆ. ಆ ಆ ಸ್ಟಾಪೇ ಗುರು. ಆ ಸ್ಟಾಪನ್ನು ನೀವು ದಾಟಿ ಬಿಟ್ಟರೆ, ಆ ಸ್ಥಿತಿಯಲ್ಲಿ ನೀವು ಹೋಗಿ ಬಿಟ್ಟರೆ ಒಳಗೆ ಆ, ನೀವೇ ಗುರುವಾಗಿ ಬಿಡ್ತೀರಿ. ಇಷ್ಟೇ ಇರೋದು ವಿಷಯ, ಬೇರೆ ಏನಿಲ್ಲ ಇಲ್ಲಿ. ಅರ್ಥ ಆಯ್ತಾ?
ಅರ್ಥ ಆಯ್ತು.
ಶುಭವಾಗಲಿ. thiruchitrambalam.
thiruchitrambalam.
ಗುರುವೇ ಶರಣಂ.
ಗುರುವೇ ಶರಣಂ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.